ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಜೀವನದಲ್ಲಿ ಇದ್ದದ್ದನ್ನು ಇದ್ದಂತೆ ಹೇಳಿ ನಾವು ಸತ್ಯವನ್ನು ಪರಿಪಾಲನೆ ಮಾಡ್ತೀವಿ ಅನ್ನೋದು ಕೂಡ ಒಂದು ಮೂರ್ಖತನವೇ ಆಗಿದೆ. ಯಾವತ್ತೂ ಕೂಡ ಇದ್ದದ್ದನ್ನು ಇದ್ದಂತೆ ಹೇಳುವುದು ಸತ್ಯ ಅಲ್ಲ. ಸಜ್ಜನರಿಗೆ ಯಾವುದು ಹಿತವೋ ಅದುವೇ ಸತ್ಯ. ಈ ವಿಷಯದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ನಮಗೆ ತೋರಿಸಿಕೊಟ್ಟ ಒಂದು ಕಥೆಯನ್ನು ನಾವಿಲ್ಲಿ ನೋಡೋಣ ಬನ್ನಿ. ಹೌದು, ಸತ್ಯವನ್ನು ಪರಿಪಾಲನೆ ಮಾಡಬೇಕು. ಯಸ್ಯ ಸತ್ಯಂಚ ಶೌಚಂಚ ತಸ್ಯ ಸ್ವರ್ಗೋ ನ ದುರ್ಲಭ ಅಂತ ಪುರಾಣವು ಹೇಳುವಂತೆ, ಯಾರಿಗೆ ಸತ್ಯ ಮತ್ತು ಶೌಚವು ಜೀವನದ ಅವಿಭಾಜ್ಯ ಅಂಗವಾಗಿರುತ್ತೋ ಅವನು ಸುಲಭವಾಗಿ ಸ್ವರ್ಗವನ್ನು ಹೊಂದುತ್ತಾನೆ ಅಂತ ಶಾಸ್ತ್ರ ಹೇಳುತ್ತೆ. ಹೌದು, ಆದರೆ ಸತ್ಯ ಅಂದ್ರೇನು? ಇದನ್ನು ನಾವು ಮೊಟ್ಟ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಕೆಲವೊಮ್ಮೆ ಇದ್ದದ್ದನ್ನು ಇದ್ದಂತೆ ಹೇಳಿದ್ರೆ ಅನೇಕ ಅನರ್ಥಗಳು ಆಗುವಂಥ ಪ್ರಸಂಗ ಇರುತ್ತೆ. ಯಾರಿಗೋ ಮದುವೆ ಆಗ್ತಾ ಇರುತ್ತೆ, ಸತ್ಯ ಹೇಳಿಬಿಟ್ರೆ ಆ ಮದುವೆ ನಿಂತು ಹೋಗುತ್ತೆ. ಅಥವಾ ಯಾರೋ ಪ್ರಾಣ ಹೋಗುವ ಸಂದರ್ಭದಲ್ಲಿದ್ದಾನೆ, ಸತ್ಯವನ್ನು ಹೇಳಿಬಿಟ್ರೆ ಅವನ ಪ್ರಾಣವೇ ಹೋಗ್ಬಿಡುತ್ತೆ. ಇಂತಹ ಸಂದರ್ಭದಲ್ಲಿ ಸತ್ಯವನ್ನು ಹೇಳಬಾರ್ದು. ಆವಾಗ ನಾವು ಸುಳ್ಳನ್ನು ಹೇಳಬೇಕು. ಇದ್ದದ್ದನ್ನು ಇದ್ದಂತೆ ಹೇಳಬಾರ್ದು, ಆವಾಗ ಸುಳ್ಳೇ ಸತ್ಯ ಆಗುತ್ತೆ. ಕರ್ಣಪರ್ವದಲ್ಲಿ ಕರ್ಣ ಪ್ರಕಾಂಡವಾಗಿ ಯುದ್ಧವನ್ನು ಮಾಡ್ತಾ ಇದ್ದಾನೆ. ಅರ್ಜುನನಿಗೆ ಆತಂಕ ಆಗಿಬಿಡುತ್ತೆ, ನನ್ನ ಅಣ್ಣ ಕ್ಷೇಮವಾಗಿದ್ದಾನೋ ಇಲ್ಲೋ ಅಂತ ಅವನಿಗೆ ಆತಂಕ ಆಗುತ್ತೆ. ಶ್ರೀಕೃಷ್ಣ ಪರಮಾತ್ಮನನ್ನು ಕರೆದುಕೊಂಡು ಅಣ್ಣ ಇರುವಂತಹ ಶಿಬಿರಕ್ಕೆ ಅರ್ಜುನ ತೆರಳುತ್ತಾನೆ. ಯುಧಿಷ್ಠಿರ ಯಾವ ಆಗ ಶಿಬಿರದಲ್ಲಿ ವಿಶ್ರಾಂತಿಯಲ್ಲಿ ಇರ್ತಾನೆ. ಶ್ರೀಕೃಷ್ಣ ಪರಮಾತ್ಮನ ಜೊತೆ ಅರ್ಜುನ ತನ್ನಲ್ಲಿಗೆ ಬಂದದ್ದನ್ನು ಕಂಡು ಯುಧಿಷ್ಠಿರನಿಗೆ ಬಹಳ ಸಂತೋಷ ಆಗಿಬಿಡುತ್ತೆ. ಅರ್ಜುನ, ನೀನು ಕರ್ಣನನ್ನು ಖಂಡಿತ ಕೊಂದಿದಿ, ನಿನಗೆ ಜಯ ಆಗಲಿ ಅಂತ ಅರ್ಜುನನ ಮುಖ ನೋಡೇ ಹೇಳ್ತಾನೆ ಯುಧಿಷ್ಠಿರ. ಆದರೆ ಕರ್ಣನನ್ನು ಇನ್ನೂ ಕೂಡ ಅರ್ಜುನ ಕೊಂದಿರೋದೇ ಇಲ್ಲ. ಯುಧಿಷ್ಠಿರನಿಗೆ ಅಷ್ಟು ಆತಂಕ ಆಗಿರುತ್ತೆ. ಕರ್ಣನಿಂದ ಪರಾಭವ ಹೊಂದಿ ಹುಟ್ಟು ಸಾವುಗಳ ನಡುವೆ ಹೋರಾಡಿ, ಜೀವನ ಸಾವುಗಳ ನಡುವೆ ಹೋರಾಡಿ ಅವನು ಶಿಬಿರಕ್ಕೆ ಆಗಮಿಸಿಬಿಟ್ಟಿರ್ತಾನೆ ಯುಧಿಷ್ಠಿರ. ಆಗ ಅರ್ಜುನ ಭಕ್ತಿಯಿಂದ ಯುಧಿಷ್ಠಿರನಿಗೆ ನಮಿಸಿ ಹೇಳ್ತಾನೆ, ಅಣ್ಣ, ನಿನ್ನ ಆಶೀರ್ವಾದ ಇರಲಿ, ಕರ್ಣನನ್ನು ನಾನಿನ್ನೂ ಕೊಂದಿಲ್ಲ, ಮುಂದೆ ಕೊಲ್ಲೋನಿದ್ದೀನಿ, ಅದಕ್ಕೆ ಆಶೀರ್ವಾದ ಮಾಡು ಅಂತ ಅರ್ಜುನ ಹೇಳ್ತಾನೆ. ಕ್ಷಣ ಮಾತ್ರದಲ್ಲಿ ಯುಧಿಷ್ಠಿರನಿಗೆ ಸಿಟ್ಟು ಬಂದ್ಬಿಡುತ್ತೆ ಅರ್ಜುನನ ಮೇಲೆ. ಇನ್ನೂ ಕರ್ಣನನ್ನು ಕೊಂದಿಲ್ವ ನೀನು? ನೀನು ಹೇಳಿ ಕ್ಲೀಬ ತ್ವಂತು ಕುಂತ್ಯ ವೃಥಾಸೂತಃ ಕ್ಲೀಬೋ ಮಿಥ್ಯಾ ಪ್ರತಿಶವಃ. ನೀನು ಕ್ಲೀಬ, ನೀನು ನಪುಂಸಕ, ಕುಂತಿಯಲ್ಲಿ ಹುಟ್ಟಿದ ವ್ಯರ್ಥ ಜೀವ ನೀನು. ಹೀಗೆಲ್ಲ ಬೈದು ಬಿಡ್ತಾನೆ. ಅಷ್ಟಕ್ಕೆ ಮುಗಿಯೋದಿಲ್ಲ. ನೀನು ಯಾವ ಗಾಂಡೀವವನ್ನು ಧಾರಣೆ ಮಾಡಿದೆಯಲ್ಲ, ಆ ಗಾಂಡೀವ ಧನಸ್ಸನ್ನು ಕೃಷ್ಣನಿಗಾದರೂ ಕೊಡು ಅಥವಾ ಭೀಮಸೇನನಿಗಾದರೂ ಕೊಡು, ಅವರು ಕರ್ಣನನ್ನು ಕೊಲ್ತಾರೆ. ನಿನ್ನ ಬಳಿ ಗಾಂಡೀವ ಧನಸ್ಸು ಇದ್ದರೂ ಅದು ವ್ಯರ್ಥ. ಹೀಗೆ ಬೈದಾಗ ಅರ್ಜುನನಿಗೆ ಆ ಕ್ಷಣದಲ್ಲಿ ಏನು ಮಾಡಬೇಕು?
ಅವನು ಆ ಓರೆಯಿಂದ ಕತ್ತಿಯನ್ನು ಹೊರಗಡೆ ತೆಗಿತಾನೆ ಅರ್ಜುನ. ಯುಧಿಷ್ಠಿರನನ್ನು ಕೊಂದು ಬಿಡ್ತೀನಿ ಅಂತ ಮುಂದೆ ಕಾಲನ್ನಿಡ್ತಾನೆ. ಅಷ್ಟರಲ್ಲಿ ಕೃಷ್ಣ ಪರಮಾತ್ಮ ಅಡ್ಡ ಬಂದು ಹಸನ್ಮುಖಿಯಾಗಿ ನಗುತ್ತಾ, ಏ ಅರ್ಜುನ, ಏನು ಮಾಡ್ತಾ ಇದ್ದಿ ಅಂತ ಕೇಳ್ತಾನೆ. ಅರ್ಜುನ ಹೇಳ್ತಾನೆ, ಪ್ರತಿಜ್ಞಾತಸ್ಥತೋ ಹನ್ಮಿ, ಯಾರು ಗಾಂಡೀವ ಧನಸ್ಸನ್ನು ಇನ್ನೊಬ್ಬರಿಗೆ ಕೊಡು ಅಂತ ಹೇಳ್ತಾರೆ, ಹೀಗೆ ಯಾರು ನನ್ನನ್ನು ನಿಂದನೆ ಮಾಡ್ತಾರೆ ಅವರನ್ನು ನಾನು ಕೊಂದು ಹಾಕ್ತೀನಿ ಅಂತ ಪ್ರತಿಜ್ಞೆ ಮಾಡಿದ್ದೀನಿ ಕೃಷ್ಣ. ಈಗ ಯುಧಿಷ್ಠಿರ ನನಗೆ ನನ್ನ ಬಳಿ ಇರುವಂತಹ ಗಾಂಡೀವ ಧನಸ್ಸನ್ನು ಇನ್ನೊಬ್ಬರಿಗೆ ಕೊಡು ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ನನ್ನ ಮಾತನ್ನು ಸತ್ಯವನ್ನಾಗಿ ನಾನು ಮಾಡಿಕೊಳ್ಬೇಕು, ನಾನು ಸತ್ಯ ಪರಿಪಾಲಕ, ಹಾಗಾಗಿ ನನ್ನ ಅಣ್ಣನನ್ನು ಕೊಂದು ಹಾಕಿಬಿಡ್ತೀನಿ ಅಂತ ಅರ್ಜುನ ಒಂದು ಕಾಲನ್ನು ಮುಂದಿಡ್ತಾನೆ. ಆವಾಗ ಕೃಷ್ಣ ಪರಮಾತ್ಮ ತಡಿತಾನೆ, ಸತ್ಯ ಅಂದ್ರೇನು, ಸತ್ಯ ಅಂದ್ರೇನು, ನಾನು ನಿನಗೆ ಹೇಳ್ತೀನಿ ಕೇಳಿಸ್ಕೋ ಅರ್ಜುನ. ಸತ್ಯಸ್ಯ ವಚನಂ ಶ್ರೇಯಃ ಸತ್ಯ ಜ್ಞಾನಂ ತು ದುಷ್ಕರಂ. ಸತ್ಯವನ್ನು ಅನುಷ್ಠಾನ ಮಾಡುವುದು ಶ್ರೇಯಸ್ಕರ ಹೌದು, ಆದರೆ ಯಾವುದು ಸತ್ಯ? ಸತ್ಯದ ಪರಿಜ್ಞಾನವೇ ನಿನಗಿಲ್ವಲ್ಲ. ಸತ್ಯಜ್ಞಾನವನ್ನು ಹೊಂದುವುದು ಸುಲಭ ಅಲ್ಲ. ಇದೇ ಸತ್ಯ ಅಂತ ತಿಳಿದುಕೊಳ್ಳುವುದು ಸುಲಭ ಅಲ್ಲ. ಯತ್ಸತಾಂ ಹಿತಮತ್ಯಂತಂ ತತ್ಸತ್ಯಮಿತಿ ನಿಶ್ಚಯ. ಶ್ರೀಕೃಷ್ಣ ಪರಮಾತ್ಮ ಹೇಳುವಂತಹ ಕರ್ಣ ಪರ್ವದಲ್ಲಿ ಬರುವಂತಹ ಮಾತಿದು. ಸತ್ಯವನ್ನು ಆಚರಣೆ ಮಾಡಲೇಬೇಕು, ಆದರೆ ಯಾವುದು ಸತ್ಯ ಅಂತ ತಿಳಿದುಕೊಂಡು ಅಂತಹ ಸತ್ಯವನ್ನು ಪರಿಪಾಲನೆ ಮಾಡಬೇಕು. ಯಾವುದು ಸಜ್ಜನರಿಗೆ ಹಿತವೋ ಅದುವೇ ಸತ್ಯ. ಹೀಗೆ ಸಕಲ ಶಾಸ್ತ್ರಗಳು ನಿರ್ಧಾರ ಮಾಡಿವೆ ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶಿಸ್ತಾನೆ. ಮತ್ತು ಒಂದು ಕಥೆಯನ್ನು ಹೇಳ್ತಾನೆ. ಕೌಶಿಕಾಖ್ಯೋ ಬ್ರಾಹ್ಮಣೋ ಹಿ ಲೀನಂ ಗ್ರಾಮ ಜನಂ ಕ್ವಚಿತ್ ಅಂತ ಒಂದು ಕೌಶಿಕ ಬ್ರಾಹ್ಮಣನ ಕಥೆಯನ್ನು ಹೇಳ್ತಾನೆ. ಕೌಶಿಕ ಅಂತ ಒಬ್ಬ ಬ್ರಾಹ್ಮಣ ಇದ್ದ. ಅವನು ಜೀವನದಲ್ಲಿ ಎಲ್ಲವನ್ನೂ ಪರಿತ್ಯಾಗ ಮಾಡಿ ಕಾಡಿಗೆ ತಪಸ್ಸನ್ನು ಮಾಡಲಿಕ್ಕೆ ಹೋದ. ಅವನ ಆಶ್ರಮ ಗ್ರಾಮದ ಹತ್ತಿರದಲ್ಲೇ ಇತ್ತು. ಕಡು ತಪಸ್ಸನ್ನು ಮಾಡ್ದ, ಮೌನವ್ರತವನ್ನು ಆಚರಣೆ ಮಾಡ್ದ, ನಿರಂತರ ತಪಸ್ಸನ್ನೇ ಆಚರಣೆ ಮಾಡ್ತಿದ್ದ ಮತ್ತು ಅವನು ಸತ್ಯವ್ರತ ನಿಷ್ಠನಾಗಿದ್ದ. ಎಂದೂ ಯಾವ ಕ್ಷಣದಲ್ಲಿಯೂ ಸುಳ್ಳನ್ನು ಹೇಳಿಲ್ಲ ಕೌಶಿಕ ಬ್ರಾಹ್ಮಣ. ಒಮ್ಮೆ ಆ ಗ್ರಾಮ, ಅವನ ಇರುವಂಥ ಯಾವ ಆಶ್ರಮ ಇತ್ತು, ಪಕ್ಕದಲ್ಲಿ ಯಾವ ಗ್ರಾಮ ಇತ್ತು, ಆ ಗ್ರಾಮದ ಮೇಲೆ ಕಳ್ಳರ ಗುಂಪು ಆಕ್ರಮಣ ಮಾಡಿತು. ದರೋಡೆಗಾರರು ಬಂದು ಆಕ್ರಮಣ ಮಾಡಿದ್ರು ಆ ಗ್ರಾಮದ ಮೇಲೆ. ಆಗ ಕೆಲವರು, ಆ ಗ್ರಾಮದ ಜನರು ಕೆಲವರು ಓಡಿ ಬಂದರು. ಕೌಶಿಕ ಬ್ರಾಹ್ಮಣನ ಆಶ್ರಮ ಕಾಣಿಸ್ತು. ಆಶ್ರಮದ ಒಳಗಡೆ ಅವಿತು ಕುಳಿತುಕೊಂಡ್ರು. ಅವರನ್ನೇ ಹಿಂಬಾಲಿಸಿ ಬರ್ತಾ ಇದ್ರಲ್ಲ ದರೋಡೆಗಾರರ ಗುಂಪು, ಕಳ್ಳರ ಗುಂಪು, ಅವರು ಓಡಿ ಬಂದರು. ಕೌಶಿಕ ಬ್ರಾಹ್ಮಣ ತಪೋನಿರತನಾಗಿದ್ದ, ಮೌನವ್ರತಧಾರಿಯಾಗಿದ್ದ. ಕಳ್ಳರು ಕೇಳಿದ್ರು, ಎಲ್ಲಿ ಗ್ರಾಮ ಜನರು ಎಲ್ಲಿ ಹೋದರು ಅಂತ.
ಇವನು ಸುಳ್ಳು ಹೇಳಬೇಕಿತ್ತು ತಾನೇ, ಗೊತ್ತಿಲ್ಲ ಅಂತ ಹೇಳಿದರೆ ಅಷ್ಟು ಜನರ ಪ್ರಾಣ ಉಳಿತಿತ್ತು. ಆ ಕೌಶಿಕ ಬ್ರಾಹ್ಮಣ ಏನು ಮಾಡ್ದ ಗೊತ್ತೋ? ಮಾತಾಡಲ್ಲ, ಆದರೆ ಕಣ್ಣು ಸನ್ನೆಯಿಂದ ಕೈ ಸನ್ನೆಯಿಂದ ತೋರಿಸ್ದ ಅಲ್ಲಿದ್ದಾರೆ ಅಂತ. ಆಶ್ರಮದ ಒಳಗಡೆ ಅಡಗಿ ಕುಳಿತಿದ್ರು. ದರೋಡೆಗಾರರು ಅಷ್ಟು ಗ್ರಾಮ ಜನರನ್ನು ಕೊಚ್ಚಿ ಕೊಚ್ಚಿ ಹಾಕಿದ್ರು, ಸಾಯಿಸ್ಬಿಟ್ರು. ಕೌಶಿಕ ಬ್ರಾಹ್ಮಣ ಸತ್ತ ಮೇಲೆ ನರಕವನ್ನು ಅನುಭವಿಸ್ತಾನೆ, ಸ್ವರ್ಗ ಸಿಗೋದಿಲ್ಲ. ಜೀವನ ಪೂರ್ತಿ ತಪಸ್ ಮಾಡಿದ್ದ, ಸತ್ಯವನ್ನೇ ಪರಿಪಾಲನೆ ಮಾಡಿದ್ದ. ಆದರೆ ಇದೂ ಕೂಡ ಸತ್ಯ ಅಂತ ತಿಳಿದುಕೊಂಡು ಸತ್ಯಜ್ಞಾನ ಇಲ್ಲದೇ ಸುಳ್ಳನ್ನು ಹೇಳ್ದ. ಅಂದರೆ ಆ ಗ್ರಾಮ ಜನರು ಅಡಗಿ ಕುಳಿತಿರುವಂತಹ ಜಾಗವನ್ನು ತೋರಿಸ್ದ, ಅಷ್ಟು ಜನ ಸತ್ತರು. ಅದರ ಫಲದಿಂದ ಇವನಿಗೆ ನರಕ ಆಯಿತು, ಕೌಶಿಕ ಬ್ರಾಹ್ಮಣನಿಗೆ. ಕೃಷ್ಣ ಪರಮಾತ್ಮ ಹೇಳುವಂತಹ ಕಥೆ ಇದು. ಹಾಗಾಗಿ ನಾವು ಒಂದು ಸುಳ್ಳನ್ನು ಹೇಳೋದ್ರಿಂದ ಒಂದು ಮಂಗಳ ಕೆಲಸ ಆಗುತ್ತೆ ಅನ್ನೋ ಸಂದರ್ಭ ಇದ್ದರೆ, ಅಥವಾ ಒಬ್ಬನ ಪ್ರಾಣ ರಕ್ಷಣೆ ಆಗುತ್ತೆ ಅನ್ನುವಂತಹ ಸಂದರ್ಭ ಇದ್ದರೆ, ಆವಾಗ ನಾವು ಇದ್ದದ್ದನ್ನು ಇದ್ದಂತೆ ಹೇಳುವುದಲ್ಲ, ಸಜ್ಜನರಿಗೆ ಯಾವುದು ಹಿತವೋ ಅದನ್ನೇ ಹೇಳಬೇಕು. ಒಬ್ಬ ಅತಿಥಿಗಳು ಮನೆಗೆ ಬರ್ತಾರೆ ಅಂತ ಇಟ್ಕೊಳ್ಳಿ, ಅವರಿಗೆ ದಾಕ್ಷಿಣ್ಯ, ಊಟ ಆಗಿಲ್ಲ ಅಂದರೆ ಯಜಮಾನನ ಊಟ ಎಲ್ಲಿ ತಪ್ಪು ಹೋಗುತ್ತೋ ಅಂತ ಊಟ ಆಗಿದೆ ಅಂತ ಅವರು ಸುಳ್ಳು ಹೇಳ್ತಾರೆ. ಅದಕ್ಕಿಂತ ಹೆಚ್ಚಿನ ಸುಳ್ಳನ್ನು ನಾವೇ ಹೇಳಿಬಿಡ್ಬೇಕು. ನಮ್ಮದು ಊಟ ಆಗಿದೆ, ಬೇಕಾದಷ್ಟು ಅಡುಗೆ ಇದೆ, ಊಟ ಮಾಡ್ತೀರಾ ಅಂತ ಕೇಳಿದ್ರೆ ಆ ಅತಿಥಿಯ ಮುಖ ಅರಳುತ್ತೆ, ಸಂತೋಷದಿಂದ ಊಟ ಮಾಡ್ತಾನೆ ಅತಿಥಿ, ಹಾಗೂ ಹರಸ್ತಾನೆ. ಅವನಿಗೆ ಊಟ ಹಾಕಿದ ಪುಣ್ಯ ನಮಗೆ ಬರುತ್ತೆ. ಆಮೇಲೆ ಅವರು ಅತಿಥಿಗಳು ಹೋದ್ಮೇಲೆ ನಾವು ಬೇಕಾದ್ರೆ ಅಡುಗೆ ಬೇರೆ ಮಾಡ್ಕೊಂಡು ಊಟ ಮಾಡೋಣ. ಇಂಥ ಸಂದರ್ಭದಲ್ಲಿ ನಾನು ಸತ್ಯವನ್ನೇ ಹೇಳ್ತೀನಿ ಅಂತ ಆ ಬಂದಿರುವಂತಹ ಅತಿಥಿಯನ್ನು ಹಾಗೇ ಕೂಡಿಸಿ ನಾವು ಅಚ್ಚುಕಟ್ಟಾಗಿ ಅವ್ರ ಎದುರಿಗೆ ಊಟ ಮಾಡಿದ್ರೆ ಇದು ಧರ್ಮ ಆಗುತ್ತಾ, ಇದು ಸತ್ಯ ಆಗುತ್ತಾ? ಹಾಗಾಗಿ ಸತ್ಯ ಅಂದ್ರೇನು ಅಂತ ನಾವು ಮೊಟ್ಟ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಎಲ್ಲವ ಇದ್ದದ್ದನ್ನು ಇದ್ದಂತೆ ಹೇಳಿ ಸಜ್ಜನರ ಮನಸ್ಸಿಗೆ ನೋವನ್ನು ಉಂಟು ಮಾಡಬಾರ್ದು. ಹೀಗೆ ನಾವು ಸತ್ಯ ನಿಷ್ಠೆಯನ್ನು ನಾವು ಹೊಂದಬೇಕು. ಅದಕ್ಕಿಂತ ಮೊದಲು ಯಾವುದು ಸತ್ಯ ಯಾವುದು ಅಸತ್ಯ ಎಂಬುದರ ವಿವೇಕವನ್ನು ನಾವು ಹೊಂದಬೇಕು. ಆಗ ಮಾತ್ರ ನಾವು ಸತ್ಯ ಪರಿಪಾಲಕರಾಗಲಿಕ್ಕೆ ಸಾಧ್ಯ. ಇಂತಹ ಸತ್ಯನಿಷ್ಠೆಯನ್ನು ಗುರುಗಳು ನಮಗೆ ಕರುಣಿಸಲಿ. ಅಂತಹ ಸತ್ಯಧರ್ಮರತರಾದ ಗುರುರಾಯರ ಬಳಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸೋಣ. ಹಾಗೂ ಸತ್ಯನಾಮಕನಾದ ಆ ಭಗವಂತನ ಬಳಿ ನಾವು ಸತ್ಯವನ್ನೇ ಅನುಷ್ಠಾನ ಮಾಡುವಂತೆ ಪ್ರಾರ್ಥಿಸೋಣ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸ್ವರುತು. ಶ್ರೀಮಧ್ವೇಶಾರ್ಪಣಮಸ್ತು.